ಎಲ್ಲರಿಗೂ ನನ್ನ ನಮಸ್ಕಾರಗಳು. ನಿಮ್ಮ ಪ್ರೀತಿಯ ಹುಡುಗ ಅಮೋಘ ಶಂಭು ಮಾತಾಡ್ತಾ ಇದ್ದೀನಿ, ಬರಹಗಾರ ಮತ್ತು ಚಲನಚಿತ್ರ ನಿರ್ದೇಶಕ. ನಮ್ಮ ಭಾರತೀಯ ಚಿತ್ರರಂಗದ ಹಾಗೂ ನಮ್ಮ ಕನ್ನಡ ಸ್ಯಾಂಡಲ್ವುಡ್ ಚಿತ್ರರಂಗದ ನಾಯಕ ನಟರಾಗಿರುವಂತಹ, ಚಲನಚಿತ್ರ ನಿರ್ಮಾಪಕರಾಗಿರುವಂತಹ ಹಾಗೂ ನಮ್ಮ ಕರ್ನಾಟಕ ರಾಜ್ಯದ ಕೃಷಿ ಇಲಾಖೆಗೆ ರಾಯಭಾರಿ ಆಗಿರುವಂತಹ ನಮ್ಮೆಲ್ಲರ ಪ್ರೀತಿಯ ಅಚ್ಚುಮೆಚ್ಚಿನ ಗೌರವಾನ್ವಿತರಾದ ಶ್ರೀ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಸರ್ ಅವರಿಗೆ ಮತ್ತು ಅವರ ಗೌರವಾನ್ವಿತ ಕುಟುಂಬದವರಿಗೆ ಹಾಗೂ ಅವರ ಸಮಸ್ತ ಅಭಿಮಾನಿಗಳ ಬಳಗಕ್ಕೆ ನಿಮ್ಮ ಪ್ರೀತಿಯ ಹುಡುಗ ಅಮೋಘ ಶಂಭು ಮಾಡುವ ನಮಸ್ಕಾರಗಳು. ದರ್ಶನ್ ಸರ್, ಮನಸ್ಫೂರ್ತಿಯಾಗಿ ನಾನು ನನ್ನ ತುಂಬ ಪ್ರೀತಿಯ ರಾಜಕೀಯದ ಕುಟುಂಬಸ್ಥರು, ನಮ್ಮ ಮನೆಯ ಫ್ಯಾಮಿಲಿ, ಹಾಗೆ ನನ್ನ ಚಲನಚಿತ್ರ ತಂಡದಿಂದನೂ ನಿಮಗೆ ಮನಸ್ಫೂರ್ತಿಯಾಗಿ ಹುಟ್ಟುಹಬ್ಬದ ಶುಭಾಶಯಗಳನ್ನು ಈ ವಿಡಿಯೋ ಮುಖಾಂತರ ತಿಳಿಸ್ತೀನಿ. ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು ಸರ್. ತುಂಬ ಖುಷಿಯಾಗುತ್ತೆ ನಿಮ್ಮ ಈ ಸಾಧನೆ, from Ninasam to ongoing success. ನಿಮ್ಮೆಲ್ಲ ಕೆಲಸ, ಚಿತ್ರಗಳು, ಸಾಧನೆ, ಚಿತ್ರರಂಗದಲ್ಲಿ ನಿಮ್ಮ ಪಟ್ಟಿರುವಂಥ ಪರಿಶ್ರಮ, ಒಂದು hard work, dedication from the beginning stage to the top most challenging star ಅಂತ ಒಂದು ಬಿರುದು. In every projects I see you fight for a powerful actor. ಅಂದರೆ ಒಂದು ಒಳ್ಳೆ ಚಾಲೆಂಜಿಂಗ್ ಪಾತ್ರ ಮಾಡ್ಕೊಂಡು ಬರ್ತೀರಾ. ನೀವು ಮಾಡುವಂಥ ವರ್ಕೌಟ್ಸ್, ನೀವು ಇರೋವಂಥ ಸ್ಟ್ರೆಂತ್, ನಿಮಗಿರುವಂಥ ಪ್ರೀತಿ ತುಂಬಾ ನಮ್ಗೆ ಇನ್ಸ್ಪಿರೇಷನ್, ತುಂಬಾ ಸ್ಫೂರ್ತಿ ನೀಡುತ್ತೆ. ಚಿತ್ರರಂಗದಲ್ಲಿ ಒಂದು ಎಲ್ಲ ರೀತಿಯಲ್ಲೂ ನೀವು ಫೇಸ್ ಮಾಡ್ಕೊಂಡು ಬಂದಿರೋದು ಕೂಡ ನಮಗೆ ಮೋಟಿವೇಶನ್, ನನಗಂತೂ ಎಸ್ಪೆಷಲಿ ಸರ್. ಫ್ರಮ್ ಲೈಟ್ ಬಾಯಿಂದ ಹಿಡಿದು ಇವಾಗ ಮೆಜೆಸ್ಟಿಕ್ಕಿಂದ ಹಿಡಿದು ಇವಾಗ ಕಟೀರ ಅಂತ ಒಂದು ಚಿತ್ರ, ಇನ್ನು ಸಾಕಷ್ಟು ಚಿತ್ರಗಳು ನಿಮ್ಮ ಮುಂದಕ್ಕೆ ಬರ್ತಾ ಇದೆ. ಅದರಲ್ಲಿ ಕೂಡ ನಿಮ್ಮೊಂದಿಗೆ ನಾನು one future day, one future time I wish a lot to work with you in a film project, being as a director. ಹಾಗೆ ನಿಮ್ಮನ್ನು ಕೆಲವೊಂದೊಂದು ಸಂದರ್ಭದಲ್ಲಿ ಭೇಟಿ ಮಾಡಿದ್ದು, ಚಿತ್ರೀಕರಣ ಸಮಯದಲ್ಲಿ ಕೂಡ ಭೇಟಿ ನೋಡಿದ್ದೀನಿ, ಬಟ್ ಭೇಟಿ ಮಾಡೋಕ್ಕಾಗಿಲ್ಲ. Because I want to come like ನನ್ನ ವರ್ಕ್ ನಿಮ್ಮ ಹತ್ರ ಬರಬೇಕು, ನಿಮ್ಮ ಹತ್ರ ಅದು ಚೆನ್ನಾಗಿ ನಿಮಗೆ ಇಷ್ಟ ಆಗಬೇಕು. With all the being having the good experience in industry also, so you are my motivation. Like ಸಾಕಷ್ಟು ನಾಯಕ ನಟರು, ಸಾಕಷ್ಟು ಕಲಾವಿದರು ಒಂದು ಸ್ಫೂರ್ತಿ ನೀಡಿದ್ದಾರೆ, ಒಂದು ಮೋಟಿವೇಶನ್ ನೀಡಿದ್ದಾರೆ. ಅದರಲ್ಲಿ ನೀವು ಕೂಡ ಮಹನೀಯರ ಸ್ಥಾನದಲ್ಲಿ ನಿಲ್ತೀರ. ನಿಮ್ಮ ಪ್ರತಿಯೊಂದು ಇಂಟರ್ವ್ಯೂಸ್, ಪ್ರತಿಯೊಂದು ಸಂದರ್ಶನ, ಪ್ರತಿಯೊಂದು ರೀತಿಯೂ ನಮ್ಗೆ ನೋಡಿದಾಗ ಒಂದು ಸ್ಫೂರ್ತಿ ಆಗುತ್ತೆ. Like is something energetic booster.
ನೀವು ವೀಕೆಂಡ್ ವಿತ್ ರಮೇಶ್ ಸರ್ ಹತ್ರ, ರಮೇಶ್ ಅರವಿಂದ್ ಸರ್ ಹತ್ರ ಮಾತಾಡಿದಂಥ ವೀಕೆಂಡ್ ವಿತ್ ರಮೇಶ್ ಕಾರ್ಯಕ್ರಮ ಆಗಿರ್ಬೋದು, ಸಾಕಷ್ಟು ನಿಮ್ಮ ಸಂದರ್ಶನಗಳು, ಈಗ ನಿಮ್ಮ ಪ್ರೀವಿಯಸ್ ಪ್ರಾಜೆಕ್ಟ್ಸ್, ಅದು ಎಲ್ಲ ರೀತಿಯಲ್ಲೂ ಎಲ್ಲ ಪ್ರಾಜೆಕ್ಟ್ಸಲ್ಲೂ ಸಕ್ಸಸ್ ನಮಗೆ ಇಷ್ಟ ಆಗಿದೆ. ಎಸ್ಪೆಷಲಿ ನನಗೆ ನಿಮ್ಮ ಕರಿಯ ಸಿನಿಮಾ, ಮೆಜೆಸ್ಟಿಕ್ ಸಿನಿಮಾ, ಹಾಗೆ ನಿಮ್ಮ ರಾಮು ಅಂತ ಒಂದು ಚಲನಚಿತ್ರ ಆಗಿರ್ಬೋದು, ಹಾಗೆ ದಾಸ, ಅಯ್ಯ, ಆಮೇಲೆ ಬೃಂದಾವನ ಚಿತ್ರ, ಆಮೇಲೆ ನನಗೆ ಚಕ್ರವರ್ತಿ ಕೂಡ ಒಂದು ಇಷ್ಟ ಆಗಿತ್ತಂಥ ಸಬ್ಜೆಕ್ಟ್. ಆ್ಯಂಡ್ ನನಗೆ ಇನ್ನೊಂದು ಇಷ್ಟ ಆಗಿದೆ Jaggu Dada, because of that mass powerful character you had, sir. And ಇನ್ನೊಂದು ನನಗೆ ಚಿತ್ರ ತುಂಬಾ ಇಷ್ಟವಾಗಿದೆ ಅಂದರೆ ಐರಾವತ. ಮತ್ತು ಐರಾವತ ನಾನು ಯೂಶ್ವಲಾಗಿ ಸಮ್ಟೈಮ್ಸ್ ಟಿವಿಲಿ ಹಾಕಿದಾಗ ನೋಡ್ತಾ ಇರ್ತೀನಿ. Something it had a powerful dialogues, the outcome it had. And also ಇವಾಗ ಬಂದಿರುವಂಥ ಕ್ರಾಂತಿ ಚಿತ್ರ ನೋಡಿದೆ, ತುಂಬ ಖುಷಿ ಆಯಿತು. ಸೊ ಒಳ್ಳೆ ಮೆಸೇಜ್ ಇರುವಂಥ ಚಿತ್ರ. ಸೊ ಈಗ ಕಟೀರ ಚಿತ್ರ ಬರ್ತಾ ಇದೆ. ಕಟೀರ ಚಿತ್ರಕ್ಕೆ ಶುಭವಾಗಲಿ, ಅಭಿನಂದನೆಗಳು. ಹಾಗೆ ದರ್ಶನ್ ಸರ್, ನೀವು ಪ್ರಾಣಿಗಳ ಮೇಲೆ, ಪಕ್ಷಿಗಳ ಮೇಲೆ ತೋರಿಸುವಂಥ ಪ್ರೀತಿ, ಮಮತೆ, ಒಂದು ಅಕ್ಕರೆ, ಅದು ಎಲ್ರಿಗೂ ಬರಲ್ಲ. ಅದು ಎಲ್ಲರಿಗೂ ಒಂದು 5% 10% ಬಂದರೆ ನಮ್ಮ ಪರಿಸರ, ನೇಚರ್ ತುಂಬ ಅದ್ಭುತವಾಗಿ ಸುಂದರವಾಗಿರುತ್ತೆ. ಸೊ ಆ ಒಂದು ವಿಚಾರದಲ್ಲೂ ನನಗೆ ತುಂಬ ನೀವು ಇನ್ಸ್ಪೈರ್ ಮಾಡಿದ್ದೀರಾ. ಪ್ರಾಣಿಗಳ ಮೇಲೆ ಹೇಗೆ ನೋಡ್ಕೋಬೇಕು, ಹೇಗೆ ನಾವು ಪ್ರೀತಿಯಿಂದ ಅಕ್ಕರೆಯಿಂದ ಇರಬೇಕು, ಅದನ್ನು ಹೇಗೆ ನೋಡ್ಕೋಬೇಕು, ನೀವು ಮಾಡುವಂಥ ವೈಲ್ಡ್ ಲೈಫ್ ಫೋಟೋಗ್ರಫಿ ಆ್ಯಂಡ್ ನೀವು ಕರೆ ಕೊಟ್ಟಂಥ ಸಂದರ್ಭ ಅಡಾಪ್ಷನ್ ಮಾಡುವಂಥದ್ದು ತುಂಬಾ ಶ್ಲಾಘನೀಯ, ತುಂಬಾ ಅಭಿನಂದನೆಗಳು, ಕೃತಜ್ಞತೆಗಳು ಸರ್. ದರ್ಶನ್ ಸರ್, ಮನಸ್ಫೂರ್ತಿಯಾಗಿ ನಾನು ನನ್ನ ಮನೆಯ ದೇವರಾದಂಥ ಕಚವಿ ವೀರಭದ್ರೇಶ್ವರ ಸ್ವಾಮಿ ದೇವರಲ್ಲಿ, ಶ್ರೀ ಗುರು ಯಡಿಯೂರು ಸಿದ್ಧಲಿಂಗೇಶ್ವರ ಸ್ವಾಮಿ ದೇವರಲ್ಲಿ, ಶ್ರೀ ಗುರು ಬಸವಣ್ಣ ದೇವರಲ್ಲಿ, ಶ್ರೀರಾಮ ದೇವರಿನಲ್ಲಿ, ಶ್ರೀ ಆಂಜನೇಯ ಸ್ವಾಮಿ ದೇವರಲ್ಲಿ ಮನಸ್ಫೂರ್ತಿಯಾಗಿ ಮತ್ತು ಆತ್ಮಸಾಕ್ಷಿಯಾಗಿ ಪ್ರಾರ್ಥನೆ ಮಾಡ್ತೀನಿ. ನಿಮಗೆ ಮತ್ತು ನಿಮ್ಮ ಕುಟುಂಬದವರಿಗೆ ಒಳ್ಳೆಯದಾಗಲಿ, ಒಳ್ಳೆಯ ಆರೋಗ್ಯ, ಆಯುಷ್ಯ, ಶಕ್ತಿ, ಇದೇ ಥರ ನಿಮ್ಮ ಎಲ್ಲ ಕೆಲಸಗಳು ಯಶಸ್ವಿಯಾಗಿರಲಿ. Wish you heartily wish you a very beautiful success in all your upcoming ventures. ಒಳ್ಳೆಯದಾಗಲಿ ಸರ್, ಅಭಿನಂದನೆಗಳು, ಧನ್ಯವಾದ. ಜೈ ಗಣೇಶ, ಜೈ ಆಂಜನೇಯ, ಜೈ ಶ್ರೀರಾಮ್, ಜೈ ಹಿಂದ್, ವಂದೇ ಮಾತರಂ.